ಹೋಳೆ ಚೌಡೇಶ್ವರಿ ಅಂತ ಮಾಡ್ತಾಯಿದ್ದೀವಿ. ನಮ್ಮ ತಾತ ಮುತ್ತಾತನ ಕಾಲದಿಂದ ಅಲ್ಲೇ ಮಾಡ್ತಾಯಿದ್ದು. ಅಲ್ಲಿ ನೀರು ಹರಿತಾಯಿತ್ತು, ಎಲ್ಲ ಇದು ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಎಲ್ಲ ಸ್ಟಾರ್ಟ್ ಮಾಡಿ ನಮ್ಮಣ್ಣ ಎಲ್ಲ ತಯಾರಿ ಮಾಡಿದ್ರು. ನಾವು ಅಷ್ಟೊತ್ತಿಗೆ ಕಳಸ ಎಲ್ಲ ತಯಾರಿ ಮಾಡಿ ಎಲ್ಲ ಹೇಳ್ಕೊಡ್ತಾಯಿದ್ರು ನಮ್ಮಮ್ಮ. ಪಾಪ ಅವ್ರಿಗೆ ಕಾಲು ನೋವು, ಮಂಡಿ ನೋವು, ಹಂಗಾಗಿ ದೇವ್ರಿಗೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿ ಫಸ್ಟ್ನೇ ಪೂಜೆ ಮಾಡ್ದು. ತಂಬಿಟ್ಟು ಚಗ್ಲಿ ಉಂಡೆ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ ಆಮೇಲೆ ನಾವು ಕೋಳಿಗೆ ತೀರ್ಥ ಹಾಕಿ ಕೋಳಿ ಒದರಿಸ್ತು. ನಮ್ಮ ಕಡೆಗೆ ಮರಿ ಹೊಡಿಬೇಕಾಯ್ತು, ನಾನಾ ಕಾರಣಾಂತರದಿಂದ ಹೊಡಿಯೋಕ್ಕಾಗಲಿಲ್ಲ. ಹಂಗಾಗಿ ಕೋಳಿಗೆಲ್ಲ ಒದರಿಸಿ ಅಷ್ಟೊತ್ತಿಗೆ ಒಲೆ ಹಚ್ಚಿ ಎಲ್ಲ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ರು ಅಡುಗೆ. ಮಧ್ಯಾಹ್ನಕ್ಕೆ ಊಟಕ್ಕೆ ಎಲ್ಲ ನಮ್ಮ ನೆಂಟರಿಷ್ಟರೆಲ್ಲ ಬಂದು ಎಲ್ಲ ಕೈ ಜೋಡಿಸಿ ಮಾಡ್ತಾಯಿದ್ದಾರೆ. ಹಂಗಾಗಿ ನಾನು ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಎಲ್ಲ ಮಾಡ್ತಾಯಿದ್ದೆ ಅಷ್ಟೊತ್ತಿಗೆ. ಆಮೇಲೆ ತಿರ್ಗಿ ಎರಡನೇ ಪೂಜೆ ನಮ್ಮಮ್ಮ ಹೇಳ್ಕೊಟ್ರು, ಎಲ್ಲ ಹಿಂಗೆ ಹಿಂಗೆ ಮಾಡಪ್ಪ ಹಿಂಗೆ ಅಂತೆಲ್ಲ ಎಲ್ಲ ಸ್ಟಾರ್ಟ್ ಮಾಡಿದೆ. ಎಲ್ಲ ಸ್ಟಾರ್ಟ್ ಮಾಡಾದ್ಮೇಲೆ ಪೂಜೆ ಮಾಡಿ ಇನ್ನೊಂದು ಸತಿ ಅಷ್ಟೊತ್ತಿಗೆ ನಮ್ಮ ಅರೆ ಹೊಡೆಯೋರು ಅರೆ ಹೊಡಿತಾಯಿದ್ರು ದೇವ್ರಿಗೆ. ಆಮೇಲೆ ನಾನು ನಮ್ಮ ಸಿಬ್ಬಿ ದೇವ್ರಿಗೆ ಅಡ್ಬಿದ್ದು ಇದು ಮಾಡಿಕೊಂಡು ಅಷ್ಟೊತ್ತು ನಮ್ಮ ತಾಯಿ ಪೂಜೆ ಮಾಡ್ತಾಯಿದ್ರು. ಪೂಜೆ ಮಾಡಾದ್ಮೇಲೆಲ್ಲ ದೇವ್ರು ಈ ಥರ ಕಾಣ್ತಾಯಿತ್ತು ನಮ್ಮದು. ಈ ಥರ ಎಲ್ಲ ವ್ಯವಸ್ಥೆ ಮಾಡಿದ್ದು. ಆಮೇಲೆ ನಮ್ಮ ಊಟದ ಟೈಮ್ ಸ್ಟಾರ್ಟ್ ಆಯಿತು ಪಂಕ್ತಿ. ಅಷ್ಟೊತ್ತು ನಮ್ಮ ಸುಬ್ಬಿ, ತೀಟೆ ಸುಬ್ಬಿ ಕೂತಿದ್ಲು ಊಟಕ್ಕೆ. ಊಟ ತಿಂತ ಎಲ್ಲ ನೋಡ್ತಾಯಿದ್ಲು. ಅಷ್ಟೊತ್ತಿಗೆ ಆಗಲೇ ಮುಂಚೆ ಒಂದು ವೀಡಿಯೋ ಮಾಡಿ ಹಾಕಿದ್ದೆ. ಆಮೇಲೆ ನಮ್ಮದು ಲಾಸ್ಟ್ ಫೋಟೋ. ಸ್ನೇಹಿತರೆ, ನಾಳೆ ಸಿಗ್ತೀನಿ. ಓಕೆ.